ಹುಬ್ಬಳ್ಳಿಯಲ್ಲಿ ಭೀಕರ ಮರ್ಯಾದಾ ಹತ್ಯೆ ಪ್ರಕರಣ TV5 ವರದಿಯ ಬೆನ್ನಲ್ಲೇ ಶಾಂತಿ ಸಭೆ ನಡೆಸಿದ ಧಾರವಾಡ ಡಿಸಿ. ಹುಬ್ಬಳ್ಳಿಯ ಇನಾಂ ವೀರಾಪುರ ಗ್ರಾಮಕ್ಕೆ ಡಿಸಿ ಮತ್ತು ಎಸ್ಪಿ ಭೇಟಿ ಕೊಟ್ಟಿದ್ದಾರೆ. ಕಳೆದ 21ರಂದು ನಡೆದಿದ್ದಂಥ ಭೀಕರ ಮರ್ಯಾದಾ ಹತ್ಯೆ, ಗ್ರಾಮದ ಭಯದ ವಾತಾವರಣದ ಬಗ್ಗೆ ವರದಿ ಮಾಡಿದ್ದ TV5. TV5 ವರದಿಯಿಂದ ಎಚ್ಚೆತ್ತು ಕೆಲವೇ ಗಂಟೆಗಳಲ್ಲಿ ಶಾಂತಿ ಸಭೆ. ಸಭೆಯಲ್ಲಿ ಗ್ರಾಮದ ವಿವಿಧ ಸಮುದಾಯಗಳ ಮುಖಂಡರುಗಳು ಭಾಗಿಯಾಗಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆ ಗ್ರಾಮದಲ್ಲಿ ಒಂದಷ್ಟು ಅಸಮಾಧಾನ ಇತ್ತು. ಘಟನೆ ನಡೆದ ಇಷ್ಟು ದಿನ ಆದ್ರೂ ಯಾವ ಅಧಿಕಾರಿಗಳು ಬರ್ಲಿಲ್ಲ, ನಮ್ಮ ಹತ್ರ ಮಾತಾಡ್ಲಿಲ್ಲ, ಯಾಕೆ ಈ ತರ ಮಾಡ್ತಾ ಇದ್ದಾರೆ, ನಾವಿಲ್ಲಿ ಇರ್ಬೇಕಾ ಬೇಡ್ವಾ, ಇಲ್ಲಿ ಜೀವನ ಮಾಡೋದೇ ಕಷ್ಟ ಆಗಿದೆ, ಇಂಥದ್ದೊಂದು ದೊಡ್ಡ ದುರ್ಘಟನೆ ಸಂಭವಿಸಿದ್ರು ನಮ್ಮ ಪರವಾಗಿ ಧ್ವನಿ ಎತ್ತಕ್ಕೆ ಯಾರೂ ಇಲ್ಲ, ಮೇಲ್ವರ್ಗ ಕೀಳ್ವರ್ಗ ಅದು ಈಗಲೂ ಇದೆಯಾ ಅನ್ನೋದೊಂದು ಬೇಸರ ಇತ್ತು. ಮತ್ತೆ ಆ ಊರ್ನಲ್ಲಿ ಪಾಪ ಹಿಂದುಳಿದ ವರ್ಗದವರು ಮನೆ ಬಿಟ್ಟು ಹೊರಗಡೆ ಬರೋದಕ್ಕೆ ಭಯ ಪಡ್ತಾ ಇದ್ರು. ಹಾಗಾಗಿ ಅಲ್ಲೊಂದು ಒಪ್ಪಂದ ಆಗ್ಬೇಕಾಗಿತ್ತು, ಶಾಂತಿ ಸಭೆ ಆಗ್ಬೇಕಾಗಿತ್ತು, ಧೈರ್ಯ ಹೇಳಬೇಕಾಗಿತ್ತು, ನೊಂದವರ ಪರವಾಗಿ ಧ್ವನಿ ಎತ್ತಬೇಕಾಗಿತ್ತು. ನಿಮ್ಮ TV5 ನಿರಂತರವಾದ ವರದಿ ಮಾಡಿತ್ತು, ಎಲ್ಲಿ ಹೋಗಿದ್ದಾರೆ ಅಧಿಕಾರಿಗಳು, ಯಾಕೆ ಬರ್ತಾ ಇಲ್ಲ, ಯಾಕೆ ಜೊತೆಗೆ ನಿಂತ್ಕೊಳ್ತಾ ಇಲ್ಲ ಅಂತ. ಸಮಾಜ ಕಲ್ಯಾಣ ಸಚಿವರಿಗೂ ಕೂಡ ನಾವು ಪ್ರಶ್ನೆ ಮಾಡಿದ್ವಿ ನಿನ್ನೆ. ಮಹದೇವಪ್ಪನವರು ಇದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂತಿಲ್ಲ, ಯಾಕನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಸದ್ಯ ಈಗ ಒಂದು ಶಾಂತಿ ಸಭೆಗೆ ಮುಂದಾಗಿರೋದು ಅಧಿಕಾರಿಗಳು. ಇದು ನೆಸೆಸಿಟಿ ಇತ್ತು. ಈಗಲೂ ಇಷ್ಟೆಲ್ಲ ನಾವು ಅಭಿವೃದ್ಧಿ ಆಗಿದ್ದೀವಿ, ಮುಂದುವರೆದಿದ್ದೀವಿ ಅಂತಂದ್ರೂ ಈಗಲೂ ಕೆಳಜಾತಿ ಮೇಲ್ಜಾತಿ ಅಂತ ಇದೆ ಅಂತ ಅಂದ್ರೆ ನಿಜವಾಗ್ಲೂ ಅಸಹ್ಯ ಅನ್ಸುತ್ತೆ. ಆಶ್ಚರ್ಯ ಅಲ್ಲ, ಅಸಹ್ಯ ಅಂತ ಅನ್ಸುತ್ತೆ. ಈ ಪ್ರಕರಣದಿಂದ ಆ ಊರಿನ ಜನಕ್ಕೆ, ಊರಿನ ಜನರೇ ಬೆಚ್ಚಿ ಬಿದ್ದುಬಿಟ್ಟಿದ್ದಾರೆ. ಮನೆಯಿಂದ ಹೊರಗೆ ಬರೋದಕ್ಕೂ ಒಬ್ರು ಮುಖ ಒಬ್ರು ನೋಡೋದಕ್ಕೂ ಭಯ ಪಡ್ತಾ ಇದ್ದಾರೆ. ಹಾಗಾಗಿ ಶಾಂತಿ ಸಭೆಯನ್ನ ಮಾಡ್ಬೇಕಾಗತ್ತೆ. ಗ್ರಾಮದಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಒಗ್ಗಟ್ಟಾಗಿ ಬಾಳ್ತಾ ಇದ್ದೇವೆ, ಮುಂದೆಯೂ ಅದೇ ರೀತಿ ಇರ್ತೇವೆ ಅಂತ ಗ್ರಾಮಸ್ಥರು ಈಗ ಭರವಸೆ ಕೊಡ್ತಾ ಇದ್ದಾರೆ. ದೊಡ್ಡ ಮನೆ ಕುಟುಂಬಕ್ಕೆ ಯಾವುದೇ ತಾರತಮ್ಯ ಮಾಡಲ್ಲ. ಇದು ಒಂದು ಕುಟುಂಬದ ಸಮಸ್ಯೆ, ಊರಿನ ಸಮಸ್ಯೆ ಅಲ್ಲ. ತಪ್ಪಿತಸ್ಥರಿಗೆ ಕಾನೂನು ರೀತಿ ಕ್ರಮ ಆಗಲಿ. ಇದನ್ನು ಇಲ್ಲಿಗೆ ಮರೆತು ಎಲ್ರೂ ಒಂದಾಗಿ ವಾಸಿಸ್ತೇವೆ. ಜಿಲ್ಲಾಧಿಕಾರಿಗೆ ದಿವ್ಯಾ ಪ್ರಭುಗೆ ಭರವಸೆಯನ್ನ ನೀಡಿರುವಂತದ್ದು ಗ್ರಾಮಸ್ಥರು. ಇದೇ ವೇಳೆ ವಿವೇಕಾನಂದ ದೊಡ್ಡಮನಿ ಕುಟುಂಬಕ್ಕೆ ಸ್ವಾಗತ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾದವರಿಗೆ ಸ್ವಾಗತ ಮಾಡಲಾಗಿದೆ. ಶಾಂತಿ ಸಭೆಯ ನಂತರ ಸ್ವಾಗತಿಸಿ ಧೈರ್ಯ ತುಂಬಿದ್ದಾರೆ ಡಿಸಿ ದಿವ್ಯಪ್ರಭು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ನಿರಂತರವಾಗಿ ವರದಿ ಮಾಡಿದ್ವಿ ಇದಕ್ಕೆ ಸಂಬಂಧಪಟ್ಟಂತೆ. ಅಲ್ಲಿನ ವಾತಾವರಣ ತಿಳಿ ಆಗ್ಬೇಕಾಗಿತ್ತು, ಎಲ್ಲದಕ್ಕಿಂತ ಹೆಚ್ಚಾಗಿ ಧೈರ್ಯ ಹೇಳಬೇಕಾಗಿತ್ತು, ಎಲ್ಲರೂ ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ ಅನ್ನೋ ಮೆಸೇಜ್ ಪಾಸ್ ಮಾಡಬೇಕಾಗಿತ್ತು. ತಡವಾದ್ರೂ ಅಧಿಕಾರಿಗಳು ಅದನ್ನ ಮಾಡೋದ್ರಲ್ಲಿ ಯಶಸ್ವಿ ಆದಂಗಿದೆ.
ನೀತಿ ಮರ್ಯಾದೆ ಹತ್ಯೆ ಪ್ರಕರಣ ಕಳೆದ 21ರಂದು ಹುಬ್ಬಳ್ಳಿ ತಾಲೂಕಿನ ಏನು ಈ ಒಂದು ವೀರಾಪುರ ಗ್ರಾಮದಲ್ಲಿ ಘಟಿಸಿತ್ತು. ಈ ಸಂಬಂಧಪಟ್ಟಂಗೆ TV5 ಇಲ್ಲಿ ವಿಸ್ತೃತವಾದಂತಹ ಒಂದು ವರದಿಯನ್ನ ನಿನ್ನೆ ಪ್ರಸಾರ ಮಾಡಿತ್ತು. ಯಾಕೆ ಅಂದ್ರೆ ಆ ಊರಿಗೆ ಮೊನ್ನೆ ಸಂತೋಷ್ ಲಾಡ್ ಭೇಟಿ ಕೊಟ್ಟಿದ್ರು. ಭೇಟಿ ಕೊಟ್ಟಾಗ ಒಂದು ಸಂತೋಷ್ ಲಾಡ್ ಎದುರು ಇಲ್ಲಿ ಅಂದ್ರೆ ಆ ಊರಿನ ಗ್ರಾಮಸ್ಥರು ಎಲ್ಲರೂ ತಮ್ಮ ಅಳಲನ್ನು ತೋಡಿಕೊಂಡು ನಮ್ಗೆ ಇಲ್ಲಿಂದ್ರೆ ಭಯದ ವಾತಾವರಣ ಇದೆ, ಯಾಕಂದ್ರೆ ಈ ಹಿಂದೆಂದೂ ಸಹ ನಮ್ಮ ಊರಲ್ಲಿ ಇಂತಹ ಘಟನೆ ನಡೆದಿರಲಿಲ್ಲ, ಮತ್ತೆ ಇಂತಹ ಘಟನೆ ಮರುಕಳಿಸಬಾರ್ದು, ಹೀಗಾಗಿ ನಾವು ಈ ಊರೇ ಬಿಟ್ಟು ಹೋಗ್ತೀವಿ ಅಂತೇಳಿ ಅಳಲನ್ನ ತೋಡ್ಕೊಂಡಿದ್ರು. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ನಿನ್ನೆ TV5 ವಿಸ್ತೃತವಾದಂತಹ ಒಂದು ವರದಿಯನ್ನ ಗ್ರಾಮದಲ್ಲಿರುವಂತಹ ಭಯದ ವಾತಾವರಣದ ಬಗ್ಗೆ ಒಂದು ಸುದ್ದಿ ಬಿತ್ತರಿಸಿತ್ತು. ಅದರ ಬೆನ್ನಲ್ಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಳ್ಳುತ್ತೆ. ಯಾಕಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಂತೂ ಇದ್ದೂ ಇಲ್ಲದಂತಹ ಪರಿಸ್ಥಿತಿ ಧಾರವಾಡ ಜಿಲ್ಲೆಯಲ್ಲಿ ನಿರ್ಮಾಣವಾಗಿದೆ. ಪ್ರಾರಂಭ ಯಾವಾಗ ಘಟನೆ ನಡೆಯಿತು, ಘಟನೆ ನಡೆದಾಗಿಂದಲೂ ದಲಿತ ಪರ ಸಂಘಟನೆಗಳು ಸಮಾಜ ಕಲ್ಯಾಣ ಇಲಾಖೆ ವಿರುದ್ಧ ನಡೆದಿದ್ದು ಇವತ್ತು ನಮ್ಮ ಕಣ್ಣ ಮುಂದೆ ಇದೆ. ಸಮಾಜ ಕಲ್ಯಾಣ ಇಲಾಖೆ ಇದ್ದು ಇಲ್ಲದಂತಾಯಿತು. ಹೀಗಾಗಿ ಎಲ್ಲವನ್ನೂ ಎಳೆ ಎಳೆಯಾಗಿ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರ ಆದಂತಹ ಕೆಲವೇ ಗಂಟೆಗಳಲ್ಲಿ ಒಂದು ಸಭೆಯನ್ನ, ಶಾಂತಿ ಸಭೆಯನ್ನ ಇಲ್ಲಿ ಅದೇ ಒಂದು ವೀರಾಪುರ ಗ್ರಾಮದಲ್ಲಿ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಮತ್ತು ಗುಂಜನ್ ಆರ್ಯ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗುಂಜನ್ ಆರ್ಯ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ತಾಲೂಕಾ ಮಟ್ಟ ಅಧಿಕಾರಿಗಳು, ಅದರ ಜೊತೆಗೆ ಇಲ್ಲಿ ಅಂದ್ರೆ ಗ್ರಾಮದಲ್ಲಿ ಸರ್ವ ಧರ್ಮಗಳ ಎಲ್ಲಾ ಸಮುದಾಯಗಳು, ಹಿಂದೂ ಮುಸ್ಲಿಂ ಸೇರಿದಂತೆ ಇಲ್ಲಿ ಅಂತಂದ್ರೆ ಅದರಲ್ಲಿ ಹಿಂದೂ ಹಿಂದಿನಲ್ಲೇ ಇವತ್ತು ಗಲಾಟೆ ಆಗಿದೆ ಮತ್ತು ದಲಿತ ಅನ್ನೋದಕ್ಕೆ ಅನ್ಯ ಜಾತಿಯ ಅಂತೇಳಿ ಒಂದು ಮದುವೆ ಆಗಿದ್ದಕ್ಕೆ ಕ್ರೂರವಾಗಿ ತಂದೆಯಲ್ಲಿ ಹೆತ್ತ ಮಗಳನ್ನೇ ಕೊಲೆ ಮಾಡಿದ್ರೆ, ಹೀಗಾಗಿ ಲಿಂಗಾಯತ ಸಮುದಾಯ ಇರ್ಬೋದು, ಕುರುಬ ಸಮುದಾಯ ಇರ್ಬೋದು, ಎಲ್ಲಾ ಸಮುದಾಯದ ಜನರನ್ನ ಮತ್ತು ಆಯಾ ಸಮುದಾಯದ ಪ್ರಮುಖ ಮುಖಂಡರನ್ನ ಸೇರಿಸಿ ಇಲ್ಲಿ ಅಂದ್ರೆ ಒಂದು ಸುದೀರ್ಘ 2 ಗಂಟೆಗಳ ಕಾಲ ಒಂದು ಶಾಂತ ಸಭೆಯನ್ನ ಜಿಲ್ಲಾಧಿಕಾರಿಗಳು ದಿವ್ಯಾ ಪ್ರಭು ಅವರು ಮಾಡಿದ್ರು. ಎಲ್ಲರೂ ಒಂದೇ ಇಲ್ಲಿ ಅಂತಂದ್ರೆ ಈ ಒಂದು ಸಮಸ್ಯೆ ಏನಿದೆ ಆ ಕುಟುಂಬ ಸಮಸ್ಯೆ, ಅದು ಇದು ನಮ್ಮ ಊರಿನ ಸಮಸ್ಯೆ ಅಲ್ಲ. ಈ ಜೊತೆಗೆ ಏನು ಈಗಾಗಲೇ ದೊಡ್ಡಮನಿ ವಿವೇಕಾನಂದ ದೊಡ್ಡಮನಿ ತಂದೆ ತಾಯಿ ಜೊತೆ ನಾವೆಲ್ಲರೂ ಇಲ್ಲಿ ಅಂದ್ರೆ ಅವಿನಾಭಾವ ಸಂಬಂಧ ಇರ್ತೀವಿ. ನಮಗೆ ಸಾಮರಸ್ಯದ ಬದುಕು ಇವತ್ತು ನಮ್ಮ ಗ್ರಾಮದಲ್ಲಿ ಬೇಕಾಗಿದೆ. ಹೀಗಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಬದುಕ್ತೀವಿ. ಕಾನೂನು ಪ್ರಕಾರ ಏನು ಪ್ರಕಾಶ್ ಗೌಡ ಕುಟುಂಬಕ್ಕೆ ಏನು ಇವತ್ತು ಅಲ್ಲಿ ಆ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗ್ಬೇಕು ಎಲ್ಲವೂ ಆಗ್ಲಿ. ಇವತ್ತು ಆ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ದೊಡ್ಡಮನಿ ಕುಟುಂಬಕ್ಕೆ ಏನು ಘೋರ ಅನ್ಯಾಯ ಆಗಿದೆ. ದೊಡ್ಡಮನಿ ಕುಟುಂಬದ ಪರ ಇವತ್ತು ಇಡೀ ಗ್ರಾಮಸ್ಥರು ಇರ್ತೀವಿ. ಹಿಂದೆಂದೂ ಘಟನೆ ಈ ಹಿಂದ್ ಮತ್ತೆ ಮರುಕಳಿಸಬಾರ್ದು ಅಂತೇಳಿ ಒಂದು ಭರವಸೆಯನ್ನ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರು ಕೊಟ್ಟಿದ್ದಾರೆ. ಇದರ ಜೊತೆಗೆ ಇಲ್ಲಿ ಅಂತಾರೆ ಯಾವಾಗ ಶಾಂತಿ ಸಭೆ ಆಯ್ತು, ಶಾಂತಿ ಸಭೆ ಆದ ಬಳಿಕ ಇಲ್ಲಿ ಅಂದ್ರೆ ಮೊನ್ನೆ ಆಸ್ಪತ್ರೆಯಿಂದ ದೊಡ್ಡಮನಿ ಕುಟುಂಬ ವಿವೇಕಾನಂದ ಯಾರು ಮಾನ್ಯಳಪತಿ ವಿವೇಕಾನಂದರ, ವಿವೇಕಾನಂದನ ತಂದೆ ತಾಯಿ ಅಕ್ಕ ಮತ್ತು ತಂಗಿ ಇವರೆಲ್ಲರಿಗೂ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ್ರೂ ಸಹಿತ ತಾಯಿನೂ ಆರ ರೇಣುವ ಈಗಾಗಲೇ ಚಿಕಿತ್ಸೆಯನ್ನ ಪಡಿತಾರೆ. ತುರ್ತು ನಿಗಾ ಘಟಕದಲ್ಲಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅದರ ಜೊತೆಗೆ ಉಳಿದ 4 ಮಂದಿ ವಿವೇಕಾನಂದ ದೊಡ್ಡಪ್ಪನೂ ಸಹ ಇಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾಗಿ ಏನು ಹೊರಗಡೆ ಬಂದಿದ್ರು ಅವರಿಗೆ ಊರಿಗೆ ಹೋಗುತ್ತಿರಲಿಲ್ಲ. ಯಾಕಂದ್ರೆ ಅಷ್ಟೊಂದು ಬೇರೆ ವಾತಾವರಣ ನಿರ್ಮಾಣವಾಗಿತ್ತು. ನಿನ್ನೆ ಜಿಲ್ಲಾಧಿಕಾರಿಗಳ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳ ಸಮ್ಮುಖದಲ್ಲೇ ಅವರಿಗೆ ಒಂದು ಸ್ವಾಗತವನ್ನ ಗ್ರಾಮಸ್ಥರು ಕೋರಿದ್ರು ಮತ್ತು ಅವರ ಮನೆಗೆ ಭೇಟಿ ಕೊಟ್ಟು ಇಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ನಿಮ್ಮ ಜೊತೆ ಜಿಲ್ಲಾಡಳಿತ ಇದೆ, ನೀವು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳೋಕೆ ಭಯದಿಂದ ಜೀವನ ಮಾಡಿ ಅಂತೇಳಿ ಅವರಿಗೂ ಸಹ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಲಾಯಿತು. ನೀತಿ.
ಓಕೆ, thank you Yallappa ತಮ್ಮ ಡೀಟೇಲ್ಸ್ಗಾಗಿ.